ನಮ್ಮ ಊರಿಗೆ ಬಂದ ಹುಡುಗಿ ಬೀಗರ್ ಬಂದೈತಿ, ಎಟ್ಟ ಚಂದೈತಿ ಹೇಳಕ ಬಂದಂಗಾಗೈತಿ. ನಮ್ಮ ಊರಿಗೆ ಬಂದ ಹುಡುಗಿ ಬೀಗರ್ ಬಂದೈತಿ, ಎಟ್ಟ ಚಂದೈತಿ ಹೇಳಕ ಬಂದಂಗಾಗೈತಿ. ಆಕಿ ಮುಡ್ದ ಹೂವಿನ ವಾಸನೆ ಬರ್ತೈತಿ, ಆಕಿ ಮುಡ್ದ ಹೂವಿನ ವಾಸನೆ ಬರ್ತೈತಿ. ಒಂದು ಬೆಲ್ಲ ಒಂದು ಬೆಲ್ಲ ಬರ್ತೈತಿ. ಹಟ್ಟಿ ಊರಿಗೆ ಬಂದ ಹುಡುಗಿ ಬೀಗರ್ ಬಂದೈತಿ, ಎಟ್ಟ ಚಂದೈತಿ ಹೇಳಕ ಬಂದಂಗಾಗೈತಿ, ಎಟ್ಟ ಚಂದೈತಿ ಹೇಳಕ ಬಂದಂಗಾಗೈತಿ.
ಹೊಗ್ಗೋ ಇವನು ಅವನು ಹೋಗ್ ಮಂಗ್ಯಾಲಾಗ್ಲಿ. ಮಾಡಬಾರ್ದ್ರಿಪ್ಪ, ಮಾಡಬಾರ್ದ್ರಿ. ಖಾನಾವಳಿ ದಂಧೆಗ ಯಾವತ್ತು ಮಾಡಬಾರ್ದು ಅಲ್ರಿ. ಅವ್ ನಾವು ನಮ್ಮ ಹೋಟೆಲ್ಗೆ ಯಾರು ಒಬ್ರು ಊಟಕ್ಕೆ ಬರಬಾರ್ರಿ. ಮಣ್ಣಗಂಡು ಊಟ ಮಾಡಿ ಬಿಕ್ಕಾ ಬೇಕಾದ ತಿಂದ ಹೋಗ ಬರ್ರಿ ಅಂದ್ರು ಅಂಗಡಿಯಾರ ಮಳಿಗ್ಯಾನು ಬರಬಲ್ಲ, ಅಂಗಡಿಯಾರ ಗೌಡಕ್ಕೂ ಬರಬಲ್ಲ, ಆ ಮಾಯ್ದಿನ್ಯಾರ ಇಟ್ಯಾನು ಬರಬಲ್ಲ, ಯಾರು ಬರಾಕವಲ್ರಿ. ಅವನವನ ಸಾಕಾಗೈತ್ರಿ ಅಲ್ರಿ. ಅವನವನ ನಾವೊಂದು ಕೆಲಸ ಮಾಡಕ್ ಮಾಡಿದನ. ನನ್ನ ಹಂಗ ಖಾನಾವಳ್ಯಾಗನ ಒಂದು ಮೂರು ಮಂದಿ ಹೆಣ್ಣ ಅಡ್ಗ ಮಾಡಿದ್ವಿ. ಅದು ಯಾರಂದ್ರಿ, ಮಾಯ್ದಿನ್ಯಾರ ಕೆಂಚಮ್ಮ, ನಾಗೋಜಾರ ಬಸ್ಯಾಗಳ ಅವ್ವ, ಅಲ್ಲಿದಾಳ್ರಿ ಈಕೆ ಸೋನೋ ಚಗಳ ಅವ್ವ, ಅಕ್ಕಮ್ಮ ಚಪಾತಿ ಲಡ್ಸಾಕ್ ಬರಿದಳ ಆಕಿ.
ಮೇಡಮ್.
ಆಕೆ ಚಪಾತಿ ತಿಂದ್ರ ಅಂದ್ರೆ ಇವ್ರು ಹೊರಗೆ ಹೋಗಂಗಿಲ್ಲ ಅವ್ರು. ಕರೆ ಅವ್ನು ಇಟ್ಕೋಬೇಕಂತ ಮಾಡಿದೀನಿ. ಈ ಮಕ್ಕಳು ಬಂದ ಅಲ್ಲಿ ಕೂತ್ ನೋಡಾಕತ್ತಾರಂದ್ರೆ ಇವು ಮಕ್ಕಳು ನನ್ನ ದಂಜಾಗ ನನ್ನ ಬಾಯಾಗ ಮಣ್ಣು ಹಾಕೋಂಗ ಕಾಣ್ತಾರೋ. ಇದು ಯಾವುದು ಬ್ಯಾಡ, ಉಸಾಬರಿನ ಬ್ಯಾಡ, ಇದೆಲ್ಲ ಏನೋ ಉಸಾಬರಿನ ಬ್ಯಾಡ ಬೇಡದು.
कमाव जायला सिर जायला, कमाव जायला सिर जायला.
ಬಾರು ಸೇದಿದಾರು ಪ್ರಿಯ ಬಾರು ಸೇದಿದಾರು.
ಬಳ್ಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಳ್ಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ.
ಮಾಡಬೇಡ ಪ್ಯಾಶನ್ ಕಸಕ ನಡಿಲಿಯ ಸಂಚಾನ, ಮಾಡಬೇಡ ಪ್ಯಾಶನ್ ಕಸಕ ನಡಿಲಿಯ ಸಂಚಾನ. ಇದ್ದಾಗ ಅನುಮಾನ ಎದುರಿಗೆ ಬರ್ತಂತಾನ. ಮಾಡಬೇಡ ಪ್ಯಾಶನ್ ಕಸಕ ನಡಿಲಿಯ ಸಂಚಾನ, ಮಾಡಬೇಡ ಪ್ಯಾಶನ್ ಕಸಕ ನಡಿಲಿಯ ಸಂಚಾನ.
ಮಾಮ, ಇಲ್ಲ ಅಂದ್ರೆ ಪೋಸ್ಟಿಂಗ್ ಕೇಳು.
ಹೇಳ.
ನನ್ನ ಮೊದಲ ಪ್ರೇಮ ಚೀಟಿ ಓದ ಬ್ಯಾಡ ನೀವು ಪರಾಟಿ, ಬಾಳ ಮನಸ್ಸನ್ನು ಕಟ್ಟಿ ಎಲ್ಲರಲ್ಲಿ ಕೈಯ ಕೊಟ್ಟಿ. ನನ್ನ ಮೊದಲ ಪ್ರೇಮ ಚೀಟಿ ಓದ ಬ್ಯಾಡ ನೀವು ಪರಾಟಿ, ಬಾಳ ಮನಸ್ಸನ್ನು ಕಟ್ಟಿ ಎಲ್ಲರಲ್ಲಿ ಕೈಯ ಕೊಟ್ಟಿ.
ಕಬರುಗೆಟ್ಟ ಹಾಡಬ್ಯಾಡ, ಅವರಿಗೆ ಆಗಬ್ಯಾಡ, ಕಬರುಗೆಟ್ಟ ಹಾಡಬ್ಯಾಡ, ಅಬರುಗೇಡಿ ಆಗಬ್ಯಾಡ, ಕಬರುಗೆಟ್ಟ ಹಾಡಬ್ಯಾಡ, ಅಬರುಗೇಡಿ ಆಗಬ್ಯಾಡ. ಹಟ್ಟಿ ಹುಡುಗರ ಹಟ್ಟಿ ಹುಡುಗರ ಹಟ್ಟಿ ಹುಡುಗರ ಹುಡುಗಿ ನಿನ್ನ ಬರಸಿ ಕನಸಕಾರ, ಹಟ್ಟಿ ಹುಡುಗರ ಹುಡುಗಿ ನಿನ್ನ ಬರಸಿ ಕನಸಕಾರ.
ಯಾರಪ್ಪ ಇದ್ರೇನ ತಳಾ ಬಾರ್ಸವ್ರು?
ನಾವ್ ರೆಡಿ ಆಗಿದ್ದಿತ್ತು ಬರ್ಸಾಕ.
ಎಲ್ಲದರೆ ಮಾಸ್ತರ್? ನೀ ಹಾಡ್ಬೇಕಾಗತ್ತೈತಿ ಎಲ್ಲ ಹುಡುಗರು ಹುರುಪಿಂದ ಹಾಡ್ಬೇಕದ. ಈ ಸೂಟ್ ಆಗಲ್ಲ ಇವರಿಗೆ. ಮಾಮ, ಇನ್ನ ಎಬಸ್ತೀನಿ ಕೇಳು.
ಹ್ಮ್, ಹೇಳ.
ಎಬಸ್ಲೆ
ಎಬಸ ನೋಡಾಕ ಕೂತಾರ ಎಲ್ಲಾರು.
ಕೇಳಂಗಾರ. ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಎಲ್ಲ ಎಲ್ಲ ನನ್ನ ಬಗೆಯ ಬ್ಯಾಡೋ ಪ್ರೀತಿ ಕಂಡ ಮನಿ ಮೋಸಾದ ಜೀವದ ಗೆಳೆಯರಿಂದ ಬರವಲ್ಲಿ ನಗವಲ್ಲಿ ಊರ ಹೊರಗಿನ ಕೋರಿ ಬರಲಿ. ಜೀವ ನೀನು ಜೀವ ನಾನು ಮನಸ್ಸಿದೆಲ್ಲೋ ನನ್ನ
ತಿನ್ಸಬರ ಗೆಣಸ, ಏ ಗೋಧಿ ಬಣ್ಣದ ಹೆಂಗಸ, ಏ ಹೊಸ ಸೀರೆ ಕುಬಸ, ಏ ಹಾಲು ಬೆಲ್ಲ ಕನಸ, ಏ ಹುಡುಗಿ ನೀ ಹೈ ಕ್ಲಾಸ್, ನನ್ನ ಮನಸ್ಸಿಗೆ ಬಂದೈತಿ ನೀ ಪಾಸ, ಎಷ್ಟೋ ಹುಡುಗರ ಅನಿಸ್ಯಾರ ಥರ್ಡ್ ಕ್ಲಾಸ್. ತಿನ್ಸಬರ ಗೆಣಸ, ಏ ಗೋಧಿ ಬಣ್ಣದ ಹೆಂಗಸ, ಏ ಹೊಸ ಸೀರೆ ಕುಬಸ, ಏ ಹಾಲ ಬೆಲ್ಲ ಕನಸ, ಏ ಹುಡುಗಿ ನೀ ಹೈ ಕ್ಲಾಸ್, ನನ್ನ ಮನಸ್ಸಿಗೆ ಬಂದೈತಿ ನೀ ಪಾಸ, ಎಷ್ಟೋ ಹುಡುಗರ ಅನಿಸ್ಯಾರ ಥರ್ಡ್ ಕ್ಲಾಸ್.
ಮಾಮ ಕೊಡ್ತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೀನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಟ ಕರಗಿ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ.
ಶಿರೋಳ ಹುಡುಗಿ ಸಂದ್ರಾಗ ಸೀರೆ ಎಬ್ಸ್ಯಾಳ, ಹುಡುಗನ ತಲೆಯ ಈಕಿ ಕೆಡಿಸ್ಯಾಳ. ಶಿರೋಳ ಹುಡುಗಿ ಸಂದ್ರಾಗ ಸೀರೆ ಎಬ್ಸ್ಯಾಳ, ಹಟ್ಟಿ ಹುಡುಗನ ತಲೆಯ ಈಕಿ ಕೆಡಿಸ್ಯಾಳ. ಜಾತ್ರೆಯ ಬಂತಾಳ, ಕೊರಬರದಾಗಿನ ಕೊಬ್ಬರಿ ಬೆಲ್ಲ ತಿನ್ಸ್ಯಾಳ. ಶಿರೋಳ ಹುಡುಗಿ ಸಂದ್ರಾಗ ಸೀರೆ ಎಬ್ಸ್ಯಾಳ, ಹಟ್ಟಿ ಹುಡುಗನ ತಲೆಯ ಈಕಿ ಕೆಡಿಸ್ಯಾಳ.
ನೀವ್ ಅಲ್ಲೇನು ಮಾಸ್ತರ್ ಎಬ್ಸಾಕ ತನ್ನಿಂದ ಎಬಸಲ್ಲ
ನಾ ಮಾಸ್ತರ್ ಎಬ್ಸಿ ಮತ್ತೆ ಎಬ್ಸಿ ತಗೋ.
ಕೇಳಂಗಾರ. ಶಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡಾವ ಹೋಗ್ಯಾನ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಹೋದ ನನ್ನ ಬಲು ದೂರ. ತಾತಿನ ಪ್ರೀತಿ ತಾಸಿಗಿಲ್ಲದಾತ, ತಾತಿನ ಪ್ರೀತಿ ತಾಸಿಗಿಲ್ಲದಾತ. ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿ ಯಾಕ ಮಾಡಬೇಕು? ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿ ಯಾಕ ಮಾಡಬೇಕು?
ಎತ್ತ ಬೇಡ ಎತ್ತ ಬೇಡ ಮ್ಯಾಕ, ನೀ ಎತ್ತಿದರ ಸುಮರತಿ ಲೋಕ.
ಸಾಕನ ಸಾಕತ್ತ ನಮ್ಮ ಮಾಸ್ತರ. ತೂ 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 ಇವ್ ನಮ್ಮ ಶಿವ್ಯಾವ ಬೇಲಿ ಹೋಗ್ಯಾನ ಅಂತೀನ. ಅಲ್ಲ, ನನಗನ್ಕರ ಅವನ ಖಾನಾವಳಿ ಅಂದ್ರೆ ರುಚಿ ತಿನ್ಬೇಕು, ಊಟ ಮಾಡ್ಬೇಕು ಅಂತ ಅನ್ಸಾಕತೈತಿ. ಇವ್ ನನ್ನ ಮಗ ಯಾವ ಹುಡುಗಿ ಬೆನ್ ಹತ್ತಿ ಹೋಗ್ಯಾನೋ, ಯಾವ ಸಂಧ್ಯಾಗ ನಿಂತಾನೋ ಯಾರಿಗ್ ಗೊತ್ತು. ಅಲ್ಲ, ಇಲ್ಲಿ ಹಬ್ಬ ಯಾರು ನಮ್ಮ ಶಿವ್ಯಾನ ಗತ್ಲೆಲ್ಲ ಕಾಣಕತ್ತಾರ.
ಹ
ಲೇ ಶಿವ್ಯಾ, ಲೇ ಶಿವ್ಯಾ, ನೀ ಶಿವ್ಯಾ ಅನ್ನ ಸ್ವಲ್ಪ.
ಹ
ಲೇ ಶಿವ್ಯಾ, ಶಿವ್ಯಾ,
ಏ ಚಿಲ್ಲರೆಲ್ಲ ಹೋಗ. ಅಲ್ಲಿ ಮೈದಾನ ಇಟ್ಟ ಮಾಳಿಗೆ ಬರಿಗೆಟ್ಟಿರ್ತಾರೋ ಅವರ ರೊಕ್ಕ ಕೊಡ್ತಾರ, ಚಿಲ್ಲರ್ ಕಡೆ ಹೋಗ.
ಅಲ್ಲ ಇವನು ಇವ್ ನನ್ನ ಭಿಕ್ಷೆ ಬೇಡಕ್ಕೆ ತಿಳ್ಕೊಂಡ ಯಾರಿಗ್ ಗೊತ್ತ. ಲೇ ಶಿವ್ಯಾ, ಇತ್ತಾಗ ಹೊಳ್ಳರ ಹೊಳ್ಳೋ ನಿನ್ನವನು.
ಹೊಗ್ಗೋ ಇವ್ ನಾವು ಈ ಭಿಕ್ಷಕರ ಕಾಟ ಬಾಳ ಕೆಟ್ಟ. ಅಲ್ಲ, ಮೈದಾನ ಇಟ್ಟ ಮಾಳಿಗೆಪ್ಪ ಬರಿಗೆಟ್ ನಿಂತಾರ. ಐದ್ ನೂರು ಗಂಟೆ ಕೊಡ್ತಾರಂದ್ರ ಹೋಗಾಕ ಹೋಗಲ್ಲ ಅಂದ್ರೆ ನನ್ನ ಕಾಡ್ತಾರೆ ಇವ್ರ.
ಅಲ್ಲ ಲೇ, ಇತ್ತಾಗ ಹೊಳ್ಳರ ಹೊಳ್ಳೋ ಮಾರೇನ.
ಹೋಗಾತ್ಲಾಗ ನಮ್ಮ ಖಾನಾವಳಿ ವ್ಯಾಪಾರ ಇಲ್ಲ, ನಮ್ಮ ತಲಿ ಕೆಟ್ಟ ಮೊಸರು ಗಡಿಗೆ ಐತಿ ಅಂತದ್ರಾಗ ಈಕಿ ಬಂದಳ ಈಕೆ ನೋ ನೋಡತ್ತಾಗ
ಲೇ ಮುಳ, ಹಳಿ ಮುಳ ಮುಳ ಊರು ಮುಳ. ಅಲ್ಲ, ಇತ್ಲಾಗ ನನ್ನ ಧ್ವನಿ ಯಾರ ಕೇಳ್ತತಿ ಇಲ್ಲ ನಿನಗ? ಅಲ್ಲ, ನನ್ನ ಧ್ವನಿ ಯಾರ ಕೇಳಿ ನೆನಪು ಹಾಕೈತಿಲ್ಲ ಯಾರಿಗ್ ಗೊತ್ತಿತ್ತಾಗ ಹೊಳ್ಳೋ ಯಪ್ಪ.
ಎಲ್ಲ ಇವನು ಈ ದನಿ ಎಲ್ಲೋ ಮನೆ ಕೇಳಿದಂಗ ಐತಿ. ಮೊನ್ನೆ ನಮ್ಮ ಮನೆಗೆ ಬಿಕ್ಕಿಸಕ್ ಬಂದಳ ಡಾಮರ ಆಟ ಆಡಕ್ಕೆ, ಆ ದುರ್ಗವ್ ಆಗಿರ್ಬೇಕು ಈಕಿ. ಏ ನೀನ ಸುಂದ್ರಿ ಅಲ್ಲಲೇ, ನಾ ಅಲ್ಲಿ ಮೊನ್ನೆ ಬಿಕ್ಕಿಸಕ್ ಬಂದ್ರೆ ಡಾಮರ ಆಟ ಆಡಕ್ಕೆ ಆಕಿನ ಮಾಡಿದ್ನಲ್ಲೋ ಮಾರಾಯ ನಿನ್ನ.
ಹೂನ ನನ್ನ ಮಾಮ ನಾನ ಮಾಡ್ತಿಪ್ಪ ಮಾಡ್ತೀನಿ, ಬಿಟ್ರ ಡಾಮ್ರಟ ಮಾಡಕಿನೂ ಮಾಡ್ತಿ, ಬಿಟ್ರ ಮಂಗ್ಯನ ಆಡ್ಸಕಿನೂ ಆಡ್ತಿ. ಅಲ್ಲ, ನಾನ್ ನಿನ್ನ ಖಾನಾವಳಿ ಊಟ ಮಾಡ್ಬೇಕು ಅನ್ಕೊಂಡ್ರೆ ನೀ ನೋಡ್ರ ದುರ್ಗವ್ವ ದ್ಯಾಮವ್ವ ಅನ್ನಕತ್ತಿ ಅಲ್ಲೋ ಕುರ್ಸಲೆ.
ಅಂದ್ರ ನಿನಗೂ ನನ್ನ ಖಾನಾವಳಿ ರುಚಿ ತಗೊಂಡೈತೆ ಅಂದಂಗ ಆತಂಗಾರ.
ಲೇ ಎದ್ರದ ರುಚಿ?
ನಾ ಮಾಡಿದ ಅಡಿಗೆ ರುಚಿಲೇ ಹುಡುಗಿ.
ಹಿಂಗಂದ್ಯಾ? ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ನಿ ಬಿಡ. ಅಲ್ಲ ಶಿವ್ಯ, ಮಂದೆಲ್ಲ ಅಂತಾರಪ್ಪ, ಮತ್ತ ನಿನ್ನ ಖಾನಾವಳಿಯಾಗ ನೀ ಚಲೋ ಅಡಿಗೆನ ಮಾಡಂಗಿಲ್ಲತ್ತಲ್ಲ, ಬರ್ರಿ ಕಟ್ಟಕ್ ರೊಟ್ಟಿ ಮತ್ತ ಕೆಟ್ಟದ ಪಲ್ಯ ಇರ್ತಾವಲ್ಲ, ಅದ್ರ ಪಲ್ಯ ಮಾಡಿ ಕೊಡ್ತೀಯತ್ತಲ್ಲ.
ಅಲ್ಲ ಇವು ನಾವು ನಿಕ್ಕಿಗೆಲ್ಲ ಹೆಂಗ್ ಗೊತ್ತಾತು? ಈ ಮಳೆಯಪ್ಪ ಈ ಬಾಲ್ ಜಗದ್ ಲಪ್ಪಂಗ ಹಚ್ಕೊಂಡ್ರು ಇವ್ರ ಇಕ್ಕಿಗೆ ಏನೋ ಕಡ್ಡಿ ಆಡ್ಸಿದಾರೋ, ಇವರ ಏನೋ ಮಾಡಿದಂಗೆ ಕಾಣ್ತೈತಿ.
ಏನು ಏ ಶಿವ್ಯ, ಏನು ವಿಚಾರ ಮಾಡಕತ್ತಿ?
ಏನಿಲ್ಲ ನೋಡು, ನಾನು ಹೇಳ್ತೀನಿ ಕೇಳ. ಆ ಮದಿನ ರೀತಿಯನ ಮಾತಾ ಮಾಳಿಗೆಪ್ಪನ ಮಾತಾ ಕೇಳಿದೆ ಅಂದ್ರ ನಿಂದ ಯಾವ್ದು ಸುದ್ದ ಆಗೋದಿಲ್ಲ.
ಏನ ಸುದ್ದಾಗೋದು?
ಅವ್ರ ಮಾತು ಒಟ್ಟ ನಂಬಕ ಹೋಗ್ಬೇಡ. ಅವ್ರ ಜಗ ಜಗದ್ ಲಪ್ಪಂಗ ಹಡ್ಸ್ಕೊಂಡ್ರ ಅವ್ರ.
ಆತ ಬಿಡ ಮಾರ್ರೆ, ನಾ ಅನ್ಕ ಕೇಳಂಗಿಲ್ಲ. ಬಾ, ಈಗ ನನಗ ಊಟನ ಖಾನಾವಳಿಗೆ ಕರ್ಕೊಂಡು ಹೋಗಿ ಊಟ ಕೊಡ್ಬಾ.
ಹಂಗಾದ್ರ ನಿನಗೆ ಯಾವ ಪಲ್ಯ ಬೇಕು ಕೇಳ. ಚೌ ಚೌಳಿಕಾಯಿ ಸುಂಕು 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 ಇರ್ತೈತಿ, ಏನ ಅದ ಬೇಕು, ಏನ ಬೆಂಡಿಕಾಯಿ ಬೇಕು, ಏನು ಹಿರಿಗರ್ದ ಪರಕ್ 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 ಪರಕ್
ಯಾವ್ಯಾವ ಪಲ್ಯ ಅದಾವು? ಅಲ್ಲೇ ಅಲ್ಲೇ ಕುಳಿತು ಹೇಳ.
ಅದು ಬೇಕು.
ಹಾ,
ಅದೇನಿರ್ತೈತ ಗುಂಡೊಂದು ಮ್ಯಾಲ ಅಂಕಿ ಮುಳು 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 ಅಂಗಡ್ಯಾರ ಬದ್ನಿಕಾಯಿ ಬೇಕು. ಯಾವ್ದು ಬೇಕು ಹೇಳ.
ಅಲ್ಲೋ ಮರ್ರೆ, ಬರೇ ನಿನ್ ಕಡೆ ಏನು ಉದ್ದುದ್ದನು ಅದಾವನ? ಅಲ್ಲ, ಗುಂಡು ಗುಂಡನು ಮಾಡಂಗೇ ಇಲ್ಲ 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 ನಿನ್ ಕಡೆ.
ಲೇ ಹುಡುಗಿ, ಆ ಉದ್ದನು ಉದ್ದನು ತಿಂದ್ರ ಅದ್ರ ರುಚಿನ ಬ್ಯಾರೆ. ಅದ್ರಾಗ ನಾ ಅದೇನಂತಾರಲ್ಲ, ಮೂರು ಪೂಟಿನ ಪೊಡಲಕಾಯಿ ತಿಂದ್ರ ಅದ ಡಿಂಗ್ ಡಾಂಗ.
ಆತ, ಈಗ ಸಟ್ನ ಹೋಗೋಣ ಬಾ. ಮತ್ತ ನಂಗ ಖಾನಾವಳಿಯಾಗ ಸ್ಪೆಷಲ್ ಆಗಿ ಮಾಡ್ಕೊಡ್ಬೇಕು ನೀವು.
ಅಟ್ಯಾಕ ಅವಸರ ಮಾಡಕತ್ತಿ?
ಏ ಹುಡುಗ, ನನಗ ನಿಂದ ರುಚಿ ನೋಡ್ಬೇಕು ಅನ್ಸಕತ್ತೈತಿ.
ಹೇ ಏನಲ್ಲಿ ಯಾಕ ನಾನು ರುಚಿ ನೋಡದ್ನಿ?
ಏ ಕುರುಸಲ, ಗಾಬ್ರಿ ಆಗ್ಬೇಡ. ಮುಂದೆ ಹಿಂದೆ ನಿಂತ ಸದ ಗಾಬ್ರಿ ಆಗ್ಯಾವ ನೋಡು. ನಾ ಹೇಳಿದ್ದು ನಿನ್ನ ಊಟದ ರುಚಿ ಹೇಳಿನಿ.
ಹಿಂಗ ಅಂದ್ಯ, ನಾ ಬ್ಯಾರೆ ತಿಳ್ಕೊಂಡೆ ಲೋ ಮಾರಾಯ.
ತಿಳ್ಕೊತಿ ಬಾ, ತಿಳ್ಕೊತಿ.
ಮತ್ತ್ಯಾಕ ಇದ ಖುಷಿ ಒಳಗ ಮಾಡೋಣ.
ಏನ ಗಿಚ್ಚ ಕುಣಿ ತಾಳೆಯಪ್ಪ ತಕ್ಕತೈ ಅವ ಬರ್ಸ ತಾಳೆ ಮೈಗಿ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೈ ಸೈ ಹೊಂಟಂಗ ರೊಯ್ ರೊಯ್ ಬಿರ್ಸತ್ ಗಾಡಿ. ಸೈ ಸೈ ಹೊಂಟಂಗ ರೊಯ್ ರೊಯ್.
ಎಲ್ಲ ಬದಲಾಗಿ ನಿಂತ ನನ್ನ ಕೈ
ಇನ್ನ ಹೊಡಿ ಬಾ, ಹೊಡಿ ಹೊಡಿ, ಇನ್ನೊಂದು ಹೊಡಿ.
ಹೊಡಿ ಬಾ, ಹೊಡ್ಯಾಕ ಮನೆ ಗಂಡಸ್ ಮಾಡಿ ಕುಸಲೆ.
ಹಾ, ಹೋಗಿ ಹೊಡಿ, ಇನ್ನೊಂದು ಹೊಡಿ ಸಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹಿರಿಹಟ್ಟಿ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ.
ಹೆಂಗ ಕೊಡು.